Hi, welcome back to the my YouTube channel Pramila vlog. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಶನಿವಾರ ಬೆಳಗ್ಗೆ, ಇವತ್ತು ವಾರ ಅಲ್ವಾ, ವಾರ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಹಾಸಿಗೆ ಬಟ್ಟೆ ಎಲ್ಲ ಕೊಡುಕೊಂಡೆ ಕೊಡುಕೊಂಡು ಸೋಫಾ ಕವರೆಲ್ಲನೂ ಸಹ ಕೊಡುಕೊಂಡು ಹಾಕ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡೆ. ಒಳಗಡೆಯಿಂದ ಕಸ ಗುಡಿಸಿ ನೆಲ ಎಲ್ಲ ಒರೆಸ್ಬಿಟ್ಟೆ. ಒಳಗಡೆ ಕೆಲಸ ಎಲ್ಲ ಮುಗೀತು. ಈಗ ಬಾಗಿಲು ತೊಳೆಯೋಣ ಅಂತ ಬಂದಿದ್ದೀನಿ. ಮಾನಸ ಹೊರಗಡೆ ಎಲ್ಲ ಕಸ ಎಲ್ಲ ಗುಡಿಸಿದ್ಲು. ಕಸ ಗುಡಿಸಿ ಮೆಟ್ಲು ಪ್ಯಾಸೇಜೆಲ್ಲ ಅವಳು ನೀರು ಹಾಕ್ಕೊಂಡು ಎಲ್ಲ ಉಜ್ಜಿದ್ಲು. ಲಾಸ್ಟಲ್ಲಿ ನಾನು ನೀರು ಹಾಕ್ಕೊಂಡು ಈ ಥರ ಎಲ್ಲ ನಾನು ನೀಟಾಗಿ ಗುಡಿಸ್ಬಿಟ್ಟು, ನೀಟಾಗಿ ಅವಳಿಗೆಲ್ಲ ನೀರೆಲ್ಲ ಈ ಥರ ನೀಟಾಗೆಲ್ಲ ಗುಡ್ಸೋದಕ್ಕೆ ಬರೋದಿಲ್ಲ. ನಾನು ಲಾಸ್ಟಲ್ಲಿ ನಾನು ನೀರು ಹಾಕ್ಕೊಂಡು ಇನ್ನೊಂದು ಸತಿ ಎಲ್ಲ ಗುಡಿಸ್ಬಿಟ್ಟು ಒಂದು ಸತಿ ಮಾಪಲ್ಲಿ ಇದನ್ನೆಲ್ಲ ಒರೆಸ್ಬಿಡ್ತೀನಿ. ನಾನು ಸಂಪಲ್ಲಿ ನೀರು ಎತ್ಕೊಂಡು ಎತ್ಕೊಂಡೇ ನಾನು ಬಾಗಿಲು ತೊಳೆಯೋಂಥದ್ದು. ನಾನು ಮಾನಸ ನಾನಿಬ್ಬರು ಸೇರಿ ಬೇಗ ಬೇಗ, ಇಬ್ಬರು ಸೇರಿದ್ರೆ ಬೇಗ ಬೇಗನೆ ಕೆಲಸ ಆಗೋಗ್ಬಿಡುತ್ತೆ. ಮಿತು ನಮ್ಮ ಮನೆಯವರಿಬ್ಬರು ಕೂಡ ಸ್ನಾನ ಮಾಡಿಕೊಂಡು ದೇವ್ರಿಗೆಲ್ಲ ರೆಡಿ ಮಾಡ್ಕೋತಿದ್ರು ಅವರು ಪೂಜೆ ಮಾಡೋದಕ್ಕೆ. ಇವಾಗ ಮಾನಸ ಇದನ್ನೆಲ್ಲ ತೊಳೆದಾದ್ಮೇಲೆ ಅವಳು ಸ್ನಾನಕ್ಕೆ ಹೋಗ್ತಾಳೆ. ಇವಾಗ ನಾನು ಸಹ ಇದೆಲ್ಲ ತೊಳೆದು ಬಾಗಿಲುಗೆಲ್ಲ ನೀರು ಹಾಕ್ಕೊಂಡು ರಂಗೋಲಿ ಬಿಟ್ಟು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಕೊಂಡು ನಾನು ಲಾಸ್ಟಲ್ಲಿ ಬಾತ್ರೂಮೆಲ್ಲ ಉಜ್ಜಿಬಿಡ್ತೀನಿ ನಾನು. ಈಗ ಒಳಗಡೆ ಎಲ್ಲ ತೊಳೆದಾಯಿತು. ಹೊರಗಡೆ ಎಲ್ಲ ತೊಳ್ಕೊಂಡ್ಮೇಲೆ ಈ ಮ ಲಾಸ್ಟಲ್ಲಿ ಈ ಮಾಪ್ ತಗೊಂಡು ನಾನು ಹೊರಗಡೆ ಒರ್ಸೋಕ್ಕೆ ಅಂತಲೇ ಇದೊಂದು ಹಳೆ ಮಾಪ್ ಇಟ್ಕೊಂಡಿದ್ದೀನಿ. ಈ ಮಾಪಲ್ಲಿ ಎಲ್ಲ ನೀಟಾಗಿ ನೀರನ್ನೆಲ್ಲ ಒರೆಸ್ಬಿಡ್ತೀನಿ. ಏನಾರ ನಾವು ನೀರಾಕಿ ತೊಳೆದ್ಬಿಟ್ಟು ಹಾಗೆ ಬಿಟ್ಬಿಟ್ರೆ, ಗುಡಿಸ್ಬಿಟ್ಟು ಹಾಗೆ ಬಿಟ್ಬಿಟ್ರೆ ಅದು ನೀರು ಬೇಗ ಒಣಗೋದಿಲ್ಲ. ಮಕ್ಕಳು ಮತ್ತು ಗುಂಡೆಲ್ಲ ಓಡಾಡ್ತಿರ್ತಾರಲ್ಲ, ಬೇಗ ಒಣಗೋದಿಲ್ಲ, ಹೆಜ್ಜೆ ಹೆಜ್ಜೆ ಮಾಡ್ತಾರೆ. ಲಾಸ್ಟಲ್ಲಿ ಈ ಥರ ಒಂದು ಗಟ್ಟಿಯಾಗಿ ನೀರು ಹಿಂಡ್ಕೊಂಡು ನಾನು ಈ ಥರ ಮೆಟ್ಲು ಮತ್ತು ಪ್ಯಾಸೇಜು ಇದನ್ನೆಲ್ಲ ಬ್ಯಾಲ್ಕನಿ ಇದನ್ನೆಲ್ಲ ಒರೆಸ್ಬಿಡ್ತೀನಿ ನಾನು. ಈ ಥರ ಒರೆಸ್ಬಿಟ್ರೆ ಬೇಗ ಒಣಕೊಂಬಿಡ್ತೈತೆ. ಒಂದು ಐದು ನಿಮಿಷಕ್ಕೆಲ್ಲ ಫುಲ್ಲು ಎಲ್ಲ ಒಣಕೊಂಬಿಡ್ತೈತೆ. ಅವಾಗ ತೇವನೂ ಇರೋದಿಲ್ಲ, ಒಡ್ಡಾಡಿದ್ರು ಸಹ ಹೆಜ್ಜೆ ಹೆಜ್ಜೆ ಮಾರ್ಕ್ ಆಗೋದಿಲ್ಲ. ನಾನು ಯಾವಾಗಲೂ ಇದೇ ಥರ ಮಾಡ್ಕೊಳ್ಳೋದು. ಮಿತು ನಾನು ಸ್ನಾನಕ್ಕೆ ಹೋಗ್ಲಮ್ಮ ಅಂತಿದ್ದ, ಅವ್ನಿಗೆ ಹೇಳ್ದೆ ಬೇಗ ಸ್ನಾನಕ್ಕೆ ಹೋಗು, ಸ್ನಾನ ಮುಗಿಸ್ಕೊಂಡು ಬಾ, ಶನಿವಾರ ಅಲ್ವ ಇವತ್ತು, ಬೇಗನೆ ಸ್ಕೂಲ್ಗೆ ಹೋಗಬೇಕು. ನಂದು ಇದೆಲ್ಲ ಮಾಡ್ಕೊಂಡಿದ್ದಾದಮೇಲೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಕೋತಾ ಇದ್ದೀನಿ.
ನಾನು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡಾದಮೇಲೆ ಲಾಸ್ಟಲ್ಲಿಗೆ ಈಚೆಗಡೆ ಇದೆಯಲ್ಲ ಈ ಬಾತ್ರೂಮು, ಈ ಬಾತ್ರೂಮ್ ಎಲ್ಲ ಉಜ್ಕೊಂಬಿಡ್ತೀನಿ. ಉಜ್ಜಿಬಿಟ್ಟು ನನ್ನ ಬಟ್ಟೆ ಇದ್ವಲ್ಲ, ಮಕ್ಕಳು ಮತ್ತು ನಮ್ಮ ಮನೆಯವರೆಲ್ಲರೂ ಕೂಡ ಸ್ನಾನ ಮಾಡಿದ್ರಲ್ಲ, ಆ ಬಟ್ಟೆ ಎಲ್ಲ ಒಗ್ದಾಕೋಣ ಅಂದ್ಬಿಟ್ಟು ನಾನು ಮೇಲಕ್ಕೆ ಹೋಗ್ತೀನಿ. ನನಗಿಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ಸುಮಾರು ಒಂದೂವರೆ ಗಂಟೆ ಟೈಮ್ ಆಗುತ್ತೆ ನನಗೆ. ನೋಡಿ, ಇದು ಬಾಗ್ಲಿಗೆ ಅರ್ಶಿನ ಕುಂಕುಮ ನಾನು ಒಳಗಡೆ ಇಟ್ಕೊಳಲ್ಲ, ಈಚೆ ಇಡೋಕ್ಕೆ ಅಂತಲೇ ಸಪ್ರೇಟ್ ಒಂದು ಇಟ್ಕೋತೀನಿ. ಈಗ ಲಾಸ್ಟಲ್ಲಿ ಇನ್ನು ಸ್ವಲ್ಪ ಆ ಥರ ಒರೆಸ್ಬಿಡ್ತೀನಿ. ಎಲ್ಲೆಲ್ಲಿ ನೀರು ಕಾಣುತ್ತೋ ಅಲ್ಲೆಲ್ಲ ಒಂದು ಸತಿ ಈ ಥರ ಒರೆಸ್ಬಿಟ್ರೆ ನೀಟಾಗಿ ಒಣಕೊಂಬಿಡ್ತೈತೆ. ಇವಾಗ ಮೆಟ್ಲು ಸಹ ನಾನು ಅದೇ ಥರ ಒರೆಸ್ಕೊಂಬಿಡ್ತೀನಿ. ಮೆಟ್ಲು ತೊಳೆದ್ಬಿಟ್ಟು ಹಾಗೇ ಬಿಡಲ್ಲ, ಅದನ್ನು ಒರೆಸ್ಕೋತೀನಿ. ಈಗ ಮಾನಸೊಂದು ಇದೆಲ್ಲ ಮುಗ್ದಿದ್ದಾದಮೇಲೆ ಅವಳು ಸ್ನಾನಕ್ಕೆ ಹೋಗ್ತಾಳೆ. ಇವಾಗ ನಮ್ಮ ಮನೆಯವ್ರದ್ದು ಮಿತು ಇಬ್ಬರದ್ದು ಸ್ನಾನ ಕೂಡ ಆಗಿತ್ತು. ಆಮೇಲೆ ಮಾನಸ ಸ್ನಾನಕ್ಕೆ ಹೋಗ್ತಾಳೆ. ಮಾನಸ ಸ್ನಾನಕ್ಕೆ ಹೋಗೋಷ್ಟೊತ್ತಿಗೆ ನಂದು ಈ ಕೆಲಸ ಎಲ್ಲ ಕೂಡ ಹೊರಗಡೆ ಕೆಲಸ ಎಲ್ಲ ಮುಗಿಯುತ್ತೆ. ಒಳಗಡೆನೂ ಅಷ್ಟೇ ಏನು ಕೆಲಸ ಇಲ್ಲ, ಎಲ್ಲ ಕೆಲಸನೂ ಮುಗಿಸ್ಕೊಂಡು ನಾನು ಈಚೆಗಡೆ ಇದೆಲ್ಲ ಗುಡಿಸಿ ತೊಳೆಯೋಣ ಅಂತ ಈಚೆಗಡೆ ಬಂದಿದ್ದೆ ನಾನಿವತ್ತು. ಈ ಮೆಟ್ಲು ಅಷ್ಟೇ ನೀರು ಹಾಕಿ ತೊಳೆದ್ಬಿಟ್ಟು ನಾನು ಹಾಗೆ ಬಿಟ್ಬಿಡಲ್ಲ, ಒಂದು ಮಾಪ್ ತಗೊಂಡು ಈ ಥರ ಒರೆಸ್ಬಿಡ್ತೀನಿ. ನೀರು ನಿಂತಿರುತ್ತಲ್ಲ, ಹಂಗಾಗಿ ಒಂದು ಐದು ನಿಮಿಷಕ್ಕೆಲ್ಲ ಒಣಕೊಂಡ್ಬಿಡುತ್ತೆ. ಮಿತು ಪೂಜೆ ಮಾಡ್ಕೋತಿದ್ದಾನೆ. ಮಿತಿದು ಪೂಜೆ ಎಲ್ಲ ಮುಗೀತು. ಮುಗ್ದಿದ್ದಾದಮೇಲೆ ನಾನಿಲ್ಲಿ ಅಡುಗೆ ಮನೆಗೆ ಬಂದೆ. ನಾನು ಸ್ವಲ್ಪ ಅಡುಗೆ ಕೆಲಸ ಮುಗಿಸೋಣ ಅಂತ ಅಂದ್ಬಿಟ್ಟು, ಅಡುಗೆ ಅಂದರೆ ಇವಾಗೇನು ಅಡುಗೆ ಮಾಡಲ್ಲ, ಆಮೇಲೆ ಲೇಟಾಗಿ ಸಾಂಬಾರು ಮಾಡ್ಕೋತೀನಿ. ಸ್ವಲ್ಪ ಸೊಪ್ಪು ಸಾರಿತ್ತು, ಸೊಪ್ಪು ಸಾರನ್ನ ಬಿಸಿಗಿಟ್ಕೊಂಡೆ. ಮತ್ತು ಕಾಫಿ ಕುಡಿದ್ಬಿಟ್ಟು ಬಟ್ಟೆ ಒಗೆಯೋಕೆ ಹೋಗೋಣ ಅಂತ. ಮಿಥುನ್ ನೋಡಿ ಪೂಜೆ ಎಲ್ಲ ಮಾಡಿಕೊಂಡು ಅವನು ಕೂಡ ರೆಡಿ ಆದ ಅವನು.
ಅವ್ನು ಕೇಳ್ತಿದ್ದೆ ಕಾಫಿ ಕುಡಿತೀಯಾ ಅಂತ, ಇಲ್ಲ ನನಗೆ ಬೇಡ ಅಂತ ಹೇಳ್ತಿದ್ದ ಅವನು. ಅವನು ಕಾಫಿ ಟೀ ಎಲ್ಲ ಕುಡಿಯೋದಿಲ್ಲ, ತುಂಬಾ ಅಪರೂಪ ಅವನು. ಯಾವಾಗಲೋ ಒಂದು ಸತಿ ಅಷ್ಟೇ ಅವನು ಸ್ವಲ್ಪ ಕೊಡು ಕಾಫಿನ ಅಂತಾನೆ. ಅವ್ನು ಜಾಸ್ತಿ ಕಾಫಿ ಟೀ ಎಲ್ಲ ಕುಡಿಯೋದಿಲ್ಲ ಅವನು, ಹಾಲನ್ನು ಸಹ ಕುಡಿಯೋದಿಲ್ಲ ಅವನು. ಕಾಫಿ ಮಾಡ್ಕೊಂಡಾದಮೇಲೆ ನಾನು ನಮ್ಮ ಮನೆಯವರಿಬ್ಬರು ಅಷ್ಟೇ ಕಾಫಿ ಕುಡಿತಾ ಇದ್ದೀವಿ. ಕಾಫಿ ಎಲ್ಲ ಕುಡ್ದಿದ್ದಾದಮೇಲೆ ನಾನು ಬಟ್ಟೆ ಒಗ್ಯೋಕ್ಕೆ ಹೋಗ್ತೀನಿ. ನಾನು ಎಲ್ಲರೂ ಸ್ನಾನ ಮಾಡಿ ಬಟ್ಟೆ ಬಿಚ್ಚಾಕಿದ್ರಲ್ವ, ಆ ಬಟ್ಟೆ ಎಲ್ಲ ಇತ್ತು. ಆ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಇಷ್ಟೊಂದು ಬಟ್ಟೆ ಇದ್ದಾವೆ, ಇಷ್ಟೊಂದು ಬಟ್ಟೆ ಇಕ್ಕೊಂಡು ನಾನು ಸ್ನಾನ ಮಾಡಿಬಿಟ್ಟು ತಿರುಗಿ ಬಟ್ಟೆ ಒಗೆಯೋಕ್ಕಾಗೋದಿಲ್ಲ. ಹಾಗಾಗಿ ಮೊದಲಿಗೆ ಬಟ್ಟೆ ಒಗ್ದಾಕ್ಬಿಡೋಣ, ಆಮೇಲೆ ಬೇಕಾದ್ರೆ ಸ್ನಾನಕ್ಕೆ ಹೋಗೋಣ ಅಂದ್ಬಿಟ್ಟು ಸ್ನಾನ ಮುಗಿಸ್ಕೊಂಡು ಬಂದೆ ನಾನು. ಇನ್ನೇನು ಪೂಜೆ ಎಲ್ಲ ಅವ್ರು ಮಾಡಿದರು. ಇದು ಟೈಮ್ ಬಂದು ಹತ್ತು ಗಂಟೆ ಆಗಿತ್ತು. ನಾನು ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಾಂಬಾರು ಇರಲಿಲ್ವಲ್ಲ, ಸಾಂಬಾರು ಮಾಡೋಣ ಅಂತ ಹೊಸ ಕುಕ್ಕರ್ ಇಟ್ಕೊಂಡಿದ್ದೀನಿ. ಬಸ್ಸಾರು ಮಾಡೋಣ ಅಂತ. ಹಸಿ ಕಾಳಿತ್ತು, ತೊಗರಿ ಕಾಳು, ಸಾರಿ ಅಲಸಂದೆ ಕಾಳು ಮತ್ತು ದಂಟಿನ ಸೊಪ್ಪು ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಬಸ್ಸಾರೆಲ್ಲ ಮಾಡ್ಕೊಂಡಿದ್ದಾಯಿತು. ಬೆಳಗ್ಗೆ ಬಟ್ಟೆ ಒಗ್ದಾಕಿದ್ನಲ್ಲ, ಬಟ್ಟೆ ಕೂಡ ಒಣಗಿಕೊಂಡಿದ್ವು, ಅದನ್ನೆಲ್ಲ ಮಡ್ಚಿಟ್ಬಿಡೋಣ. ಇನ್ನು ನಾನು ನಮ್ಮ ಮನೆಯವರು ಇವಾಗ ಊರಿಗೆ ಹೋಗೋಣ ಅಂತ ಹೊರಟಿದ್ದೀವಿ ಇವತ್ತು. ಮತ್ತು ಮಾನಸಂಗೆ ಅವಳು ಮೇಲ್ಗಡೆಗೆ ಹೋಗೋದಿಲ್ಲ, ಅವಳು ಬಿಸಿಲು ಅಂದ್ಬಿಟ್ಟು ಮೇಲ್ಗಡೆಗೆ ಹೋಗೋದಿಲ್ಲ, ಬಟ್ಟೆ ಅಲ್ಲೇ ಇರ್ತವೆ, ಒಣಗೋಗ್ತವೆ. ಹಾಗಾಗಿ ಒಣಗಿದ್ವಲ್ಲ ಅಂತ ಅಂದ್ಬಿಟ್ಟು ನಾನೇ ಎತ್ಕೊಂಬಂದು ಎಲ್ಲ ಜೋಡಿಸಿ ಇಟ್ಬಿಡೋಣ ಅಂತ ಜೋಡಿಸಿಟ್ಕೊಂಡೆ. ಸಾಂಬಾರೆಲ್ಲ ಮಾಡಿಟ್ಕೊಂಡಿದ್ನಲ್ಲ, ಅದು ತಣ್ಣಗಾಗಿತ್ತು. ನಾನು ಬಾಕ್ಸ್ಗೆ ಹಾಕ್ಕೋತಾ ಇದ್ದೀನಿ. ಇಲ್ಲೇ ಸಾಂಬಾರು ಮಾಡಿದ್ನಲ್ಲ, ಮತ್ತು ಮಕ್ಳಿಗೂ ಕೂಡ ಬೇಕು ಸಂಜೆಗೆ ಸಾಂಬಾರು, ಮತ್ತು ನಮಗೂ ಕೂಡ ಅಲ್ಲಿಗೆ ಬೇಕಲ್ವ ಸಾಂಬಾರು. ಹಂಗಾಗಿ ಸಾಂಬಾರು ಮಾಡ್ಕೊಂಡಿದ್ದೆ ನಾನು. ನಾನು ಸ್ವಲ್ಪ ಬಾಕ್ಸ್ಗೆ ಹಾಕ್ಕೋತಾ ಇದ್ದೀನಿ. ಸಂಜೆ ನಮ್ಗೆ ಬೇಕಲ್ವ ಅಲ್ಲಿಗೆ ಊರಿಗೆ, ಇನ್ನು ಅಲ್ಲಿ ಹೋಗಿ ನಾನು ಸಾಂಬಾರು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇಲ್ಲೇ ಸ್ವಲ್ಪ ತಗೊಂಡೋಗ್ಬಿಡೋಣ ಅಂತ ಒಂದು ಬಾಕ್ಸ್ಗೆ ಒಂದು ಸ್ವಲ್ಪ ಸಾಂಬಾರು ಹಾಕ್ಕೋತಾ ಇದ್ದೀನಿ. ನಾನು ಹೋಗೋ ಪ್ಲ್ಯಾನ್ ಇರಲಿಲ್ಲ ಊರಿಗೆ, ನಮ್ಮ ಮನೆಯವ್ರು ಒಬ್ಬರೇ ಹೋಗಕ್ಕೆ ಅಂತ ಹೊರಟಿದ್ರು. ನಮ್ಮ ಮನೆಯವರು ಇಲ್ಲ ಬಾ ನೀನು ಬಂದು ಅದೇನು ನೋಡಿ ಹೇಳು, ನೀನು ಅದೇನು ಮಾಡಬೇಕು ಅಂತ ನೀನು ಹೇಳ್ಬಿಟ್ಟು ತೋರಿಸ್ಬಿಟ್ಟು ಬಂದರೆ ನಾನು ಮಾಡಿಸ್ತೀನಿ ನಾನು ಅಂತಂದರು. ಹಂಗಾಗಿ ಸರಿ ಆಯಿತು, ಇನ್ನೇನು ಮಕ್ಳಿಗೆಲ್ಲ ರಜೆ ಇದೆಯಲ್ವ ನಾಳೆ, ನಾನು ನಾಳೆ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೊರಟೆ. ಮತ್ತು ಅಡುಗೆ ಮಾಡಿದ ಪಾತ್ರೆಗಳಿದ್ವಲ್ಲ ಅವೆಲ್ಲ ಒಣಕೊಂಡಿದ್ವು, ಅದನ್ನೆಲ್ಲ ಇನ್ನೊಂದು ಸತಿ ಬಟ್ಟೆನಲ್ಲಿ ಒರೆಸ್ಬಿಟ್ಟು ನಾನು ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ನಾನು ಪಾತ್ರೆ ತೊಳೆದ್ಬಿಟ್ಟು ಹಾಗೆ ಜೋಡಿಸ್ಕೊಂಬಿಡಲ್ಲ ನಾನು. ಸ್ವಲ್ಪ ಹೊತ್ತು ಈ ಥರ ಪಾತ್ರೆ ಬೇಷನ್ಗೆ ಹಾಕ್ಬಿಟ್ಟು ಹೊರಗಡೆ ಇಟ್ಬಿಡ್ತೀನಿ. ಇಟ್ಬಿಟ್ರೆ ಅದು ನೀರೆಲ್ಲ ಸೋರ್ಕೊಳ್ಳುತ್ತೆ ಮತ್ತು ಒಣಗಿಕೊಳ್ಳುತ್ತಲ್ವ, ಗಾಳಿಗೆಲ್ಲ ಡ್ರೈ ಆಗುತ್ತೆ. ಆವಾಗ ಒಂದು ಬಟ್ಟೆ ತೊಗೊಂಡು ಒರೆಸ್ಬಿಟ್ಟು ಈ ಥರ ಜೋಡಿಸ್ಕೋತೀನಿ. ತೇವದ ಪಾತ್ರೆನೆಲ್ಲ ನಾನು ಜೋಡಿಸ್ಕೊಳ್ಳೋದಿಲ್ಲ ನಾನು.
ನಾನು ಇದನ್ನೆಲ್ಲ ಕೆಲಸ ಮುಗಿಸ್ಬಿಟ್ಟು ಹೋದರೆ ಅವಳಿಗೆ ಮಕ್ಳಿಗೆ ಆರಾಮಾಗಿರುತ್ತೆ, ಮತ್ತು ಫ್ರೀ ಇರುತ್ತೆ. ಅವ್ರು ಇದನ್ನೆಲ್ಲ ಮಾಡೋದಿಲ್ಲ, ಅವರು ಮಾಡ್ತಾರೆ ಅಂದರೆ ಸುಮ್ಮನೆ ಅವರು ಕಾಲೇಜಿಂದ ಅವಳು ಎರಡೂವರೆಗೆ ಬರ್ತಾಳೆ, ಲೇಟ್ ಆಗುತ್ತೆ ಅವ್ಳಿಗೆ ಇದನ್ನೆಲ್ಲ ಮಾಡೋಕ್ಕೆ, ಸುಮ್ಮನೆ ಹಿಂಸೆ ಅಂದ್ಬಿಟ್ಟು ನಾನೇ ಇದನ್ನೆಲ್ಲ ಮುಗಿಸ್ಬಿಟ್ಟು ನಾನು ಹೋಗ್ತೀನಿ ನಾನು. ಮತ್ತು ಗುಂಡಂಗೆ ಅನ್ನ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಅನ್ನ ಹಾಕ್ತಾಯಿದ್ದೆ. ಈಗ ಟೈಮ್ ಬಂದು ಒಂದು ಗಂಟೆ ಆಗಿತ್ತು. ನಮ್ಮ ಮನೆಯವರು ಮಿತ್ತು ಕರ್ಕೊಂಬರೋಣ ಅಂತ ಹೋದರು. ಅವನಿಗೆ ಒಂದು ಗಂಟೆಗೆ ಬಿಡ್ತಾರೆ, ಮಾನಸಂಗೆ ಎರಡೂವರೆಗೆ ಬಿಡ್ತಾರೆ. ಹಂಗೆ ನಾನು ಹೇಳ್ದೆ ನನ್ನ ಮನೆಯವ್ರಿಗೆ, ಅವಳನ್ನೂ ಕರ್ಕೊಂಬಂದುಬಿಡ್ರಿ, ಎರಡೂವರೆ ತನಕ ಇದ್ದು ಅವಳನ್ನೂ ಕರ್ಕೊಂಬಂದುಬಿಡ್ರಿ ಅಂತಂದೆ. ಸರಿ ಆಯಿತು ಅಂತ ಕರ್ಕೊಂಬರಕ್ಕೆ ಹೋದರು. ನಾನು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಊಟ ಮಾಡ್ತಾಯಿದ್ದೀನಿ. ಹಸಿ ಅಲಸಂದೆ ಕಾಳು ಮತ್ತು ದಂಟಿನ ಸೊಪ್ಪು ಹಾಕಿ ಬಸ್ಸಾರು ಮಾಡಿದ್ದೆ. ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಯವ್ರದ್ದೆಲ್ಲ ಊಟ ಎಲ್ಲ ಆಗಿತ್ತು. ಅವ್ರು ಊಟ ಮುಗಿಸ್ಕೊಂಡು ಅವ್ರ ಮಕ್ಳು ಕರ್ಕೊಂಬರ್ತೀನಿ ಅಂತ ಹೋದ್ರು. ಅವರು ಮಕ್ಕಳು ಕರ್ಕೊಂಬಂದು ಬಿಟ್ಬಿಟ್ಟು ಆಮೇಲೆ ನಾವು ಊರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರ ಮಕ್ಕಳನ್ನೆಲ್ಲ ಕರ್ಕೊಂಬರೋಷ್ಟೊತ್ತಿಗೆ ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲನೂ ಕೂಡ ನಾನು ಬ್ಯಾ ಊರಿಗೆ ತೊಗೊಂಡೋಗೋಂಥದ್ದನ್ನೆಲ್ಲ ರೆಡಿ ಮಾಡಿಕೊಂಡೆ. ನಾನು ರೆಡಿ ಮಾಡಿಕೊಂಡು ಊಟ ಮಾಡೋಣ ಅಂತ ನಾನು ಊಟ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ನೋಡಿ, ಬಸ್ಸಾರು ಮತ್ತು ಸೊಪ್ಪು ಮತ್ತು ಹಸಿ ಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದೆ, ಚೆನ್ನಾಗಿತ್ತು, ನನಗಿಷ್ಟ. ಈ ಈ ಥರ ಸಾಂಬಾರು ಅಂದರೆ ನಾನು ತುಂಬ ಇಷ್ಟಪಡ್ತೀನಿ. ನಾನು ನಾನು ತಿಂಡಿಗಿಂತನೂ ಅನ್ನ ಸಾಂಬಾರು ಇಷ್ಟಪಡ್ತೀನಿ ನಾನು. ಈ ವಿಡಿಯೋ ಏನಾದರೂ ನಿಮ್ಗೆ ಸ್ವಲ್ಪನಾದ್ರು ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.